ಸಮಾವೇಶ ದಿವಸ ಆ್ಯಕ್ಚುಲಿ ನಾನು ಬರಾಕತ್ತಿದ್ದೆ, ಬಟ್ ನನಗೆ ಕಂಟಿನ್ಯೂ ಕೋರ್ಟ್ ಇದ್ದಿದ್ದರಿಂದ ಲಾಸ್ಟ್ ವೀಕ್ ಪೂರ್ತಿ ಕೋರ್ಟ್ ಇದ್ದು, ಅಧಿವೇಶನ ಕೂಡ ಬಂದಿಲ್ಲ ಹೋದವರು ನಾನು. ಯಾಕಂದ್ರೆ ನಾನು ಸಾಕ್ಷಿಗಳ ಕೆ ಸಾಕ್ಷಿಗಳು ನಡೆದ್ರಿಂದ ಇರಲೇಬೇಕಾಗಿತ್ತು. ಹಂಗಾಗಿ ಇವತ್ತು ನನಗೆ ಅನಿವಾರ್ಯ ಕಾರಣದಿಂದ ನಾನು ಬರೋಕ್ಕಾಗಲಿಲ್ಲ. ಇಲ್ಲ, ನಾನು ಬಂದು ಪಾಲ್ಗೊಳ್ತಿದ್ದೆ. ಬಟ್ ಅವತ್ತಾದಂಥ ಘಟನೆ ಕೂಡ ಆ, ಅದನ್ನು ಕೂಡ ನಾವೆಲ್ಲರೂ ಖಂಡಿಸಿದೆವು. ಅದನ್ನು ಅದು ಖಂಡ ಖಂಡನೆ ಮಾಡುವಂಥದ್ದು ಅವತ್ತು. ಯಾಕಂದ್ರೆ ಸಮಾಜದಲ್ಲಿ ಸಾಕಷ್ಟು ಮಂದಿ ಅದು ಇದ್ರ ಆ ಘಟನೆ ಬಗ್ಗೆ ನೊಂದ್ಕೊಂಡಾರ. ಅದ್ರ ಬಗ್ಗೆ ನೊಂದ್ಕೊಳ್ಳುವಂಥ ಅವಶ್ಯಕತೆ ಕೂಡ ಇಲ್ಲ ಅಂತೇಳಿ ನಾನು ಸಮಾಜಕ್ಕೆ ಕೂಡ ನಾವು ವಿನಂತಿ ಮಾಡ್ಕೊತೀನಿ. ಜೊತೆಗೆ ಮುಖ್ಯಮಂತ್ರಿಗಳ ಜೊತೆ ಸತಿ ನಾವೆಲ್ಲ ಮಾತಾಡಿದ್ವಿ. ಮುಖ್ಯಮಂತ್ರಿಗಳು ನಮ್ಗೆ ಇಪ್ಪತ್ತೊಂದನೇ ತಾರೀಕು ಆಲ್ ಪಾರ್ಟಿ ಎಮ್ ಎಲ್ ಎಸ್ಗೆಲ್ಲರಿಗೂ ಇಪ್ಪತ್ತೊಂದನೇ ತಾರೀಕಿಗೆ ನಮ್ಗೆ ಕರೆದಾರ. ಇದ್ರ ಬಗ್ಗೆ ಕರೆದು ಮೀಟಿಂಗ್ ಮಾಡಿ ಅದು ಏನಾಗುತ್ತೆ ಮುಂದುವರಿಕೆ.
ಸ್ವಾಮೀಜಿ ಹೇಳ್ತಾರೆ, ಲಿಂಗಾಯತ ಲಿಂಗಾಯತರು ಕ್ಷಮೆ ಕೇಳಬೇಕು ಮುಖ್ಯಮಂತ್ರಿಗಳು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಇಲ್ಲ, ಅದಾದಂಥ ಘಟನೆಯನ್ನು ಕ್ಷಮ ಕೇಳ್ಬೇಕನ್ನುವಂಥದ್ದು ಮುಗು ಸ್ವಾಮೀಜಿಯವ್ರೇನೋ ಕೇಳಿದ್ರಂತ. ನಾನು ಕೂಡ ಈಗ ಸ್ವಾಮೀಜಿಯವ್ರಿಗೆ ಮಾತಾಡಿ ಬಂದೇನಿ. ಇಪ್ಪತ್ತೊಂದನೇ ತಾರೀಕು ನಾವೆಲ್ಲ ನೋಡಿ ಮಾತಾಡ್ತೀವಿ.
ಅಂದ್ರೆ.